ಜಾತಿ ಗಣತಿಗೆ ನಮ್ದು ವಿರೋಧ ಇಲ್ಲ. ಜಾತಿಗಳನ್ನ ಕ್ರಿಶ್ಚಿಯಾನಿಟಿ ಮಾಡೋದ್ರ ಬಗ್ಗೆ, ಕ್ರಿಶ್ಚಿಯನ್ರಿಗೆ ಮತಾಂತರ ಮಾಡೋದ್ರ ಬಗ್ಗೆ ನಮ್ದು ಸಂಪೂರ್ಣ ವಿರೋಧ ಇದೆ. ಸರ್ಕಾರ 46 ಹೊಸ ಜಾತಿಗಳನ್ನ ಸೃಷ್ಟಿ ಮಾಡಿ ನೋಟಿಫಿಕೇಶನ್ ಅನ್ನ ಮಾಡಿ, ನೋಟಿಫಿಕೇಶನ್ ಮಾಡಿರೋದನ್ನ ಸರ್ಕಾರ ಹಿಂಪಡಿಬೇಕು. ರಾಜ್ಯ ಸರ್ಕಾರ ಹಿಂದೂಗಳ ಸಂಖ್ಯೆಯನ್ನ ಕಡಿಮೆ ಮಾಡ್ಲಿಕ್ಕೆ, ಕ್ರಿಶ್ಚಿಯನ್ರ ಸಂಖ್ಯೆಯನ್ನ, ಮುಸ್ಲಿಮರ ಸಂಖ್ಯೆಯನ್ನ ಹೆಚ್ಚು ಮಾಡ್ಲಿಕ್ಕೆ ಹೊರಟಿದೆ. ಮುಖ್ಯಮಂತ್ರಿಗಳು, ಸರ್ಕಾರ ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು.
ಸರ್ಕಾರ ಅವೈಜ್ಞಾನಿಕವಾಗಿ ಜಾತಿ ಗಣತಿ ಸಮೀಕ್ಷೆ ಮಾಡ್ತಿದೆ ಅನ್ನುವಂತಹ ವಿಚಾರವನ್ನು ಇಟ್ಕೊಂಡು ಬಿಜೆಪಿ ನಿಯೋಗ ರಾಜ್ಯಪಾಲರಿಗೆ ದೂರವನ್ನು ಕೊಟ್ಟಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ MLC Ravikumar ಅವರಿದ್ದಾರೆ, ಬನ್ನಿ ಮಾತನಾಡ್ಸೋಣ. ಸರ್, ರಾಜ್ಯಪಾಲರಿಗೆ ದೂರನ್ನ ಕೊಟ್ಟಿದ್ದೀರಿ, ಬಹಳ ಮುಖ್ಯವಾಗಿ ಅವೈಜ್ಞಾನಿಕವಾಗಿ ಜಾತಿ ಗಣತಿ ಸಮೀಕ್ಷೆ ಮಾಡ್ತೀರ ಅನ್ನುವಂಥದ್ದು ವಿಚಾರನ ಮುಂದಿಟ್ಕೊಂಡು ಏನ್ ಹೇಳ್ತೀರಿ ಸರ್? ದೂರಿನಲ್ಲಿ ಏನೆಲ್ಲ ಉಲ್ಲೇಖ ಮಾಡಲಾಗಿದೆ ಅನ್ನುವಂಥದ್ದು?
ನೋಡಿ, ಯಾಕೆ ರಾಜ್ಯಪಾಲರಿಗೆ ನಾವು ಮನವಿ ಪತ್ರವನ್ನ ಸಲ್ಲಿಸಿದೀವಿ ಅಂತಂದ್ರೆ, ಸರ್ಕಾರ ಅತ್ಯಂತ ಅವೈಜ್ಞಾನಿಕವಾಗಿ ಜಾತಿ ಗಣತಿಯನ್ನ ಮಾಡಲಿಕ್ಕೆ ಹೊರಟಿದೆ. ಉದಾಹರಣೆಗೆ ಕುರುಬ ಕ್ರಿಶ್ಚಿಯನ್ ಅಂತ ಜಾತಿ ಇಲ್ಲ, ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಇಲ್ಲ, ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಇಲ್ಲ, ಲಿಂಗಾಯತ್ ಕ್ರಿಶ್ಚಿಯನ್ ಅಂತ ಇಲ್ಲ, ಮಾದಾರ ಕ್ರಿಶ್ಚಿಯನ್ ಅಂತ ಇಲ್ಲ, ಬಲಿಜ ಕ್ರಿಶ್ಚಿಯನ್ ಅಂತ ಇಲ್ಲ, ಛಲವಾದಿ ಕ್ರಿಶ್ಚಿಯನ್ ಅಂತ ಇಲ್ಲ, ಅಂಬಿಗರ ಕ್ರಿಶ್ಚಿಯನ್ ಅಂತ ಇಲ್ಲ. ಈ ತರ 46 ಹೊಸ ಜಾತಿಗಳನ್ನ ಸೃಷ್ಟಿ ಮಾಡಿ ನೋಟಿಫಿಕೇಶನ್ ಅನ್ನ ಮಾಡಿದೆ. ಅಂದ್ರೆ 1400 ಜಾತಿಗಳು ಸೇರಿದಂತ ಒಂದು ಲಿಸ್ಟ್ ಅನ್ನ ಮಾಡಿ ಅದನ್ನ ನೋಟಿಫಿಕೇಶನ್ ಮಾಡಿದೆ ಸರ್ಕಾರ. ಅದರೊಳಗಡೆ 46 ಹೊಸ ಜಾತಿಗಳು. ಈಗ ಲಿಂಗಾಯತರಲ್ಲಿ ಲಿಂಗಾಯತ್ ಕ್ರಿಶ್ಚಿಯನ್ ಅಂತ ಎಲ್ಲಿ ಬಂತು? ಅದ್ರೊಳಗೆ ಲಿಂಗಾಯತ್ ಕ್ರಿಶ್ಚಿಯನ್ ಅಂತ ಇಲ್ಲೇ ಇಲ್ಲ. ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಒಕ್ಕಲಿಗ ಯಾರಿಗಾರು ಕೇಳಿ, ಇಲ್ಲೇ ಇಲ್ಲ. ಈ ತರ ಒಕ್ಕಲಿಗರು ಕೂಡ ಕ್ರಿಶ್ಚಿಯನ್ ಸೇರ್ಬೋದು, ಲಿಂಗಾಯತರು ಕೂಡ ಕ್ರಿಶ್ಚಿಯನ್ನಿಗೆ ಮತಾಂತರ ಆಗ್ಬೋದು, ಆಮೇಲೆ ಬ್ರಾಹ್ಮಣರು ಕೂಡ ಏನು ಕ್ರಿಶ್ಚಿಯಾನಿಟಿಗೆ ಹೋಗ್ಬೋದು ಅಂತೇಳಿ ಸರ್ಕಾರನೇ ಒಂದ್ ರೀತಿ ಪ್ರೇರಣೆ ಕೊಡ್ತಾ ಇದೆ. ಇದನ್ನ ವಿರೋಧ ಮಾಡಿ ಈ ರೀತಿ ಹೊಸ ಜಾತಿಗಳನ್ನ ಸೃಷ್ಟಿ ಮಾಡಿ ನೋಟಿಫಿಕೇಶನ್ ಮಾಡಿರೋದನ್ನ ಸರ್ಕಾರ ಹಿಂಪಡಿಬೇಕು. ಹಿಂಪಡೆದ್ಬಿಟ್ಟು ನೀವು ಏನ್ ಮಾಡಿ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಹಿಂದುಳಿದಿರುವಿಕೆಯ ಸರ್ವೇಕ್ಷಣೆಯನ್ನ ನೀವು ಮಾಡಿ, ಅದಕ್ಕೆ ಯಾವುದಕ್ಕೂ ನಮ್ದು ವಿರೋಧ ಇಲ್ಲ. ಒಂದೇದು. ಎರಡನೇದು, 15 ದಿನದಲ್ಲಿ ನಾವು ಇದನ್ನ ಕಂಪ್ಲೀಟ್ ಮಾಡ್ತೀವಿ ಸರ್ವೇಕ್ಷಣೆನ ಅಂತ ಹೇಳ್ತಾ ಇದ್ದಾರೆ. ಸಾಲು ಸಾಲು ಹಬ್ಬಗಳಿದಾವೆ, ದಸರಾ ಹಬ್ಬ ಇದೆ, ಗಣಪತಿ ಹಬ್ಬ ಇನ್ನೂ ನಡೀತಾ ಇದೆ. ಈ ತರ ಅನೇಕ ಹಬ್ಬಗಳೆಲ್ಲ ಇರುವಂತದ್ರ ಮಧ್ಯದಲ್ಲಿ ಎಲ್ಲ ಟೀಚರ್ಸ್ ಅನ್ನ ಕರ್ಕೊಂಡು ಬಂದು ಸರ್ವೇಕ್ಷಣೆ ಮಾಡ್ತಕ್ಕಂಥದ್ದು 15 ದಿನದಲ್ಲೇ ಮುಗಿಸ್ತೀವಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಎಷ್ಟು ವೈಜ್ಞಾನಿಕ ಇದು? ಹಾಗಾಗಿ ಇದನ್ನು ಮತ್ತೊಂದು ಸರಿ ಏನು ರೀಕನ್ಸಿಡರ್ ಮಾಡಬೇಕು ಮತ್ತು ಸರಿಯಾಗಿ ಪ್ಲಾನ್ ಮಾಡಿಬಿಟ್ಟು ಈ ನೋಟಿಫಿಕೇಶನ್ ಹೊರಡಿಸಿರೋದನ್ನು ವಾಪಸ್ ತೆಗೆದುಕೊಂಡ್ಬಿಟ್ಟು ಸರಿಯಾಗಿ ಪ್ಲಾನ್ ಮಾಡಿಬಿಟ್ಟು ನೀವು ಏನು ಸರ್ವೇಕ್ಷಣೆಯನ್ನ ಮಾಡಿ ಅಂತ ನಾವು ಆಗ್ರಹ ಪಡಿಸಿದ್ದೇವೆ.
ಎಸ್, ಇವತ್ತು ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಿದಿರಿ. ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡುವಂತಹ ವಿಚಾರಕ್ಕೆ ಏನಾದ್ರು ಚರ್ಚೆ ನಡೆದಿದ್ಯಾ? ಹೇಗೆ ಮುಂದಿನ ಹಾದಿ ಏನು, ಹೋರಾಟ ಏನು ಅನ್ನುವಂಥ
ನೋಡೋಣ. ಈ ಅಕಸ್ಮಾತ್ ಈ ಸರ್ಕಾರ ಸರ್ವೇಕ್ಷಣೆಗೆ ಮುಂದಾಯ್ತು ಅಂತ ಹೇಳಿದ್ರೆ ಬೇರೆ ಬೇರೆ ಸಮುದಾಯಗಳೆಲ್ಲರೂ ಕೂಡ ಈಗ ಆಲ್ರೆಡಿ ವಿರೋಧ ಮಾಡಿದ್ದಾರೆ. ಲಿಂಗಾಯತರು ಅನೇಕರು ವಿರೋಧ ಮಾಡಿದ್ದಾರೆ, ಒಕ್ಕಲಿಗರು ವಿರೋಧ ಮಾಡಿದ್ದಾರೆ, ಚಲವಾದಿಯವರು ವಿರೋಧ ಮಾಡಿದ್ದಾರೆ, ಮಾದರ್ ಸಮುದಾಯದವರು ವಿರೋಧ ಮಾಡಿದ್ದಾರೆ, ಬ್ರಾಹ್ಮಣ ಸಮುದಾಯದವರು ವಿರೋಧ ಮಾಡಿದ್ದಾರೆ, ಅನೇಕ ಸಮುದಾಯದವರು ವಿರೋಧ ಮಾಡಿದ್ದಾರೆ. ಹಾಗಾಗಿ ಇದನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಏನ್ ಮಾಡ್ಬೇಕು ಅಂತೇಳಿ ನಾವು ಯೋಚನೆ ಮಾಡ್ತೇವೆ.
ಎಸ್, ಇನ್ನ ಕುರುಬ ಸಮುದಾಯ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡಬೇಕು ಅನ್ನುವಂತಹ ಒತ್ತಾಯವನ್ನು ಕೂಡ ಮಾಡ್ತೀರಾ, ಸರ್ಕಾರದ ಮುಂದೆ ಇದೆ. ನೀವೇನ್ ಹೇಳ್ತೀರಿ ಆ ಬಗ್ಗೆ ಅಂತ?
ಅಲ್ಲ, ಈಗ ಕುರುಬ ಸಮುದಾಯವನ್ನ STಗೆ ಸೇರಿಸ್ಬೇಕು ಅಂತ ಇದ್ದಾರೆ. ಅದೇ ತರ ಕಾಡುಗೊಲ್ಲ ಸಮುದಾಯನ STಗೆ ಸೇರಿಸ್ಬೇಕು ಅಂತ ಇದೆ. ನಮ್ಮ ಅಂಬಿಗರು, ಆಮೇಲೆ ಕಬ್ಬೇರರು, ಕೋಳಿ ಸಮುದಾಯ, ಬೆಸ್ತಾರ್ ಸಮುದಾಯವನ್ನು ಕೂಡ STಗೆ ಸೇರಿಸ್ಬೇಕು ಅಂತ ಇದೆ. ಕರೀರಿ, ಈ ತರದ್ದು ನಮ್ಮ ಸಭೆಗಳನ್ನು ಕೂಡ ಕರೀರಿ. ಕರೆದ್ಬಿಟ್ಟು ಯಾವ ಸಮುದಾಯಗಳನ್ನು ನೀವು STಗೆ ಸೇರಿಸ್ಬೇಕು ಅಂತ ಇದ್ದೀರಾ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಡಿ ಅಂತ ನಾವು ಕೂಡ ಆಗ್ರಹ ಪಡಿಸ್ತೇವೆ.
ಓಕೆ, ಜಾತಿ ಗಣತಿ ಸಮೀಕ್ಷೆಯಿಂದಾಗಿ ಬಿಜೆಪಿಗೆಲ್ಲವೂ ಒಂದ್ ಕಡೆ ರಾಜಕೀಯವಾಗಿ ಹಿನ್ನಡೆ ಆಗುತ್ತೆ ಅಂತ ಹೇಳಿ ಅನ್ಸತ್ತಾ? ಹೇಗೆ ಇದನ್ನ ನೀವು ಅನ್ಕೊಂಡ್ರೆ?
ಇದರೊಳಗೆ ರಾಜಕೀಯ ಮುನ್ನಡೆ ಮತ್ತು ಹಿನ್ನಡೆ ಪ್ರಶ್ನೆ ಬರೋದಿಲ್ಲ. ಈ ಜಾತಿ ಗಣತಿಯಿಂದ ರಾಜ್ಯ ಸರ್ಕಾರ ಲಾಭ ಪಡ್ಕೊಳ್ಳೋದಕ್ಕೆ ಹೋಗ್ತಾ ಇದೆ ಮತ್ತು ಹಿಂದೂಗಳ ಸಂಖ್ಯೆಯನ್ನ ಕಡಿಮೆ ಮಾಡ್ಲಿಕ್ಕೆ ಹೋಗ್ತಾ ಇದೆ. ಕ್ರಿಶ್ಚಿಯನ್ರ ಸಂಖ್ಯೆಯನ್ನ, ಮುಸ್ಲಿಮರ ಸಂಖ್ಯೆಯನ್ನ ಹೆಚ್ಚು ಮಾಡ್ಲಿಕ್ಕೆ ಹೊರಟಿದೆ. ನೀವು ತೆಗೆದುಕೊಳ್ಳಿ ನೋಟಿಫಿಕೇಶನ್, ಹಿಂದುಳಿದ ಸಮುದಾಯಗಳು ಮತ್ತು ಮುಂದುವರೆದ ಸಮುದಾಯಗಳು ಎಲ್ಲರೂ ಕೂಡ ಕ್ರಿಶ್ಚಿಯನ್ ಆಗ್ಬೋದು, ಒಂದು ಹೊಸ ಜಾತಿಯನ್ನ ನಾವು ಸೃಷ್ಟಿ ಮಾಡ್ಕೊಳ್ಬೋದು ಅಂತ ಸರ್ಕಾರವೇ ನೋಟಿಫಿಕೇಶನ್ ಮಾಡಿದೆ. ಅಂದ್ರೆ ಹಿಂದೂಗಳ ಸಂಖ್ಯೆಯನ್ನ ಕಡಿಮೆ ಮಾಡುವಂತ ಲೆಕ್ಕಾಚಾರ. ಇದನ್ನು ನಾವು ಖಂಡಿತ ವಿರೋಧ ಮಾಡ್ತೇವೆ.
ಓಕೆ, ಜಾತಿ ಗಣತಿ ಸಮೀಕ್ಷೆಯನ್ನ ರವಿಕುಮಾರ್ ಅವರು ಸ್ವಾಗತ ಮಾಡ್ತಾರೆ ಆಗ.
ಜಾತಿ ಗಣತಿಗೆ ನಮ್ದು ವಿರೋಧ ಇಲ್ಲ, ಸಾಮಾಜಿಕ ಹಿಂದುಳಿದಿರುವಿಕೆಯನ್ನ ಗುರುತಿಸೋದಕ್ ಬಗ್ಗೆ ನಮ್ದು ಯಾವುದೇ ವಿರೋಧ ಇಲ್ಲ. ಆದ್ರೆ ಈ ಜಾತಿಗಳನ್ನ ಕ್ರಿಶ್ಚಿಯಾನಿಟಿ ಮಾಡೋದ್ರ ಬಗ್ಗೆ, ಕ್ರಿಶ್ಚಿಯನ್ರಿಗೆ ಮತಾಂತರ ಮಾಡೋದ್ರ ಬಗ್ಗೆ ನಮ್ದು ಸಂಪೂರ್ಣ ವಿರೋಧ ಇದೆ. ಏನ್ ಮಾಡ್ಲಿಕ್ಕೆ ಹೊರಟಿದೆ, ಏನ್ ಮಾಡ್ಲಿಕ್ಕೆ ಹೊರಟಿದೆ? ಹಾಗಾಗಿ ಮುಖ್ಯಮಂತ್ರಿಗಳು, ಸರ್ಕಾರ ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡ್ಬೇಕು.
ಎಸ್, ಧನ್ಯವಾದಗಳು ಸರ್. ಇದಿಷ್ಟು MLC Ravikumar ಅವರು ಹೇಳುವಂತದ್ದು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.